ಬೀದಿ ಬದಿ ವ್ಯಾಪಾರಸ್ಥ ಸಂಘದ ಅಧ್ಯಕ್ಷರು ನಮ್ಮ ನಾಯಕರುಗಳಿಗೆ ವಾಯ್ಸ್ ಮೆಸೇಜನ್ನು ಕೂಡ ಹಾಕ್ತಾರೆ, ನೀವು ನಮಗೆ ಬೆಂಬಲ ಕೊಡಬೇಕೆಂದು ಹೇಳ್ತಾ ಇದ್ದಾರೆ. ವಾಯ್ಸ್ ಕೂಡ ಹಾಕ್ತಾರೆ. ಬಡ ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ ಸೋಷಿಯಲ್ ಡೆಮೊಕ್ರೆಟ್ ಟ್ರೇಡ್ ಯೂನಿಯನ್ ಸಂಪೂರ್ಣವಾಗಿ ಅವರ ಪರ, ಅವರ ಹಕ್ಕುಗಳಿಗಾಗಿ ಹೋರಾಟ ನಡೆಸಲು ನಾವು ಕೂಡ ಸಂಪೂರ್ಣವಾಗಿ ಈ ಪ್ರತಿಭಟನೆಗೆ ಬೆಂಬಲ ಕೊಡ್ತಾ ರ್ಯಾಲಿ ಮತ್ತು ಪ್ರತಿಭಟನೆಯಲ್ಲಿ ನಾವು ಭಾಗವಹಿಸ್ತೇವೆ. ರ್ಯಾಲಿ ಉದ್ಘಾಟನೆಯಾದ ನಂತರ ರ್ಯಾಲಿ ಮಂಗಳೂರು ಮಹಾನಗರ ಪಾಲಿಕೆವರೆಗೂ ಕೂಡ ಹೊರಡುತ್ತದೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಕಾರ್ಯಕರ್ತರು ನಮ್ಮ ಧ್ವಜವನ್ನು ಹಿಡಿದು ಅಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ಸಂದರ್ಭದಲ್ಲಿ ಅಲ್ಲಿಯ CITUನ ಯೂನಿಯನ್ನ ಕೆಲವು ನಾಯಕರುಗಳು ನಮ್ಮ ಧ್ವಜವನ್ನು ಕೆಳಗಿಳಿಸಲಿಕ್ಕೆ ಹೇಳ್ತಾರೆ. ನಾವು ಹೇಳ್ತಾ ಇದ್ದೇವೆ ಅವರ ಹತ್ರ, ಸಮಾನ ಮನಸ್ಕ ಸಂಘಟನೆ ಅಂತ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಸಂಘಟನೆಯ ಅಧ್ಯಕ್ಷರು ನಮ್ಮನ್ನು ಆಹ್ವಾನಿಸಿದ್ದಾರೆ. ಅದಕ್ಕಾಗಿ ನಾವು ಇದಕ್ಕೆ ಬೆಂಬಲ ಸೂಚಿಸಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೇವೆ. ನೀವು ಯಾಕೆ ಈ ಧ್ವಜವನ್ನು ನೀವು ಕೆಳಗಿಳಿಸಿ ಹೇಳ್ತೀರಂತ ಕೇಳಿದ್ದೆ, ಪ್ರಶ್ನೆ ಮಾಡಿದ್ದಕ್ಕೆ ಆನಂತರ DYFIಯ ದಕ್ಷಿಣ Kannada ಜಿಲ್ಲಾಧ್ಯಕ್ಷರಾದಂತಹ BK ಇಮ್ತಿಯಾಜ್ರವರು ಮೈಕ್ ತೆಗೆದುಕೊಂಡು, ನಾವು ಈ ಸಮಾನ ಮನಸ್ಕ ಸಂಘಟನೆಯ ಈ ಒಂದು ಹೋರಾಟದಲ್ಲಿ ಕೋಮುವಾದಿಯ BJP ಜೊತೆ ಇರುವಂತಹ ಕೋಮುವಾದಿಯ SDTU ಹಾಗೂ SDPIಯನ್ನು ನಾವು ಬೆಂಬಲ ಕೇಳಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಆ ನಂತರ ಬಡ ಬೀದಿ ಬದಿ ವ್ಯಾಪಾರಸ್ಥರ ಈ ಒಂದು ಪ್ರತಿಭಟನೆಯ ಹಕ್ಕು ದಿಕ್ಕು ತಪ್ಪುವುದು ಬೇಡ ಅಂತ ಹೇಳಿ ಪೊಲೀಸರ ಮನವಿ ಮೇರೆಗೆ ನಾವು ಅಲ್ಲಿಂದ ಹೊರಡ್ತೇವೆ. BK ಇಮ್ತಿಯಾಜ್ರವರಿಗೆ ಯಾವ ವೇದಿಕೆಯಲ್ಲಿ ಉತ್ತರ ಕೊಡಬೇಕು ಅದೇ ವೇದಿಕೆಯಲ್ಲಿ ಉತ್ತರ ಕೊಡುವಂತ ತೀರ್ಮಾನ ನಡೆಸಿ ಅಲ್ಲಿಂದ ಹೊರಟು ವಾಪಸ್ ಬರ್ತೇವೆ. BK ಇಮ್ತಿಯಾಜ್ರವರ ಹತ್ರ ನಾವು ಕೇಳಲಿಕ್ಕಿರೋದು, CITU ಎಂಬುದು ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಅಲ್ಲ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಅವರದ್ದೇ ಆದಂತಹ ಕಾನೂನುಗಳು, ಸಮಿತಿಗಳು ಇರುವಂತಹ ಸಂದರ್ಭದಲ್ಲಿ ಬಾಹ್ಯವಾಗಿ ಯಾವುದೇ ಯೂನಿಯನ್ಗಳು ಬೆಂಬಲ ಹೋರಾಟಕ್ಕೆ ಬೆಂಬಲ ಕೊಡ್ಬೋದು, ಅದರಲ್ಲಿ ಯಾವುದು ತರ್ಕ ಇಲ್ಲ. ಆದರೆ ಇಂಥವರೇ ಬೆಂಬಲ ಕೊಡಬೇಕು, ಇಂಥವರೇ ಹೋರಾಟದಲ್ಲಿ ಭಾಗವಹಿಸಬೇಕು ಎಂದು ಹೇಳೋದು ಇವರ ಮೊಂಡುತನವನ್ನು ನಾವು ಖಂಡಿಸ್ತಿದ್ದೇವೆ ಎಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. BK ಇಮ್ತಿಯಾಜ್ರವರ ಕಳೆದ ಕೆಲವು ವರ್ಷಗಳಿಂದ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಗೌರವಾಧ್ಯಕ್ಷರಾಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಾವು ಪ್ರಶ್ನೆ ಮಾಡ್ತಾ ಇರೋದು, ನಿಮ್ಮ ಸಮಿತಿಯಲ್ಲಿ ಅರ್ಧದಷ್ಟು ಹೆಚ್ಚು ಜನರು ನಿಮ್ಮ ವಿರುದ್ಧವಾಗಿದ್ದಾರೆ ಎಂದು ನಮಗೆ ಈಗಾಗಲೇ ತಿಳಿದು ಬಂದಿದೆ. ನೀವು ಮಂಗಳೂರು ನಗರದಲ್ಲಿ ಯಾವುದೆಲ್ಲ ಲಾಬಿಗಳನ್ನು ಮಾಡ್ತಾ ಇದ್ದೀರಿ, ಯಾವುದೆಲ್ಲ ಅವ್ಯವಹಾರಗಳನ್ನು ಮಾಡ್ತಾ ಇದ್ದೀರಿ ಎಂದು ಈಗ ಸಾರ್ವಜನಿಕವಾಗಿ ಚರ್ಚೆ ನಡೆಯುತ್ತಾ ಇರುವಂತಹ ಒಂದು ಮಾಧ್ಯಮಗಳಲ್ಲೂ ಕೂಡ ಬರ್ತಾ ಇರುವುದು ನಿಮಗೆ ಗೊತ್ತಾಗಿ ಆಗಿದೆ. ಈಗಾಗಲೇ ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟಗಳನ್ನು ವರ್ಷಗಳಿಂದ ಹ್ಯಾಕ್ ಮಾಡಿಕೊಂಡು ಅವರನ್ನು ವರ್ಷಗಳಿಂದ ಇದು ಹೋರಾಟ ನಡೆಸುವಂತಹ ಒಂದು ಅಜೆಂಡವನ್ನು ಇಟ್ಟುಕೊಂಡು ಅವರ ಹಣವನ್ನು ಲಪಟಾಯಿಸುತ್ತಾ ಇರುವಂತಹ ಒಂದು ಲಾಬಿ ನಡೆಸುವಂತಹ ಒಂದು ಮುಖಂಡನಾಗಿದ್ದಾನೆ ಬಿ.ಕೆ ಇಮ್ತಿಯಾಜ್ ಅವರ ಆಗಿದ್ದಾರೆ. CITU ಅಥವಾ ಕಮ್ಯುನಿಸ್ಟ್ ಪಾರ್ಟಿ ವತಿಯಿಂದ ಈ ಒಂದು ಹೋರಾಟವನ್ನು ಸಂಘಟಿಸಿದರೆ ಇವರಿಗೆ ಜನ ಬರಲ್ಲ ಅಂತ ನನಗೆ ಇವರಿಗೆ ಸ್ಪಷ್ಟವಾಗಿ ಗೊತ್ತುಂಟು. ಅದಕ್ಕೋಸ್ಕರ ಇವರು ಸಮಾನ ಮನಸ್ಕ ಸಂಘಟನೆಗಳನ್ನು ಹೇಳಿ ಎಲ್ಲ ರೈತ ಸಂಘಟನೆ, ದಲಿತ ಸಂಘಟನೆ ಎಲ್ಲರನ್ನು ನಮ್ಮನ್ನು ಕೂಡ ಕರೆದಿದ್ದಾರೆ. ನಮ್ಮನ್ನು ಕರೆದ ನಂತರ ನಮ್ಮನ್ನು ಅಲ್ಲಿ ಅವಮಾನ ಮಾಡಿದ್ದು ಖಂಡಿತವಾಗಿ ಇದು ಸಹಿಸಲಿಕ್ಕೆ ಸಾಧ್ಯವಿಲ್ಲ. ನಿಮ್ಮ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ನೀವು ನಗರದಲ್ಲಿ ಏನೆಲ್ಲ ಲಾಬಿ ಪಡೀತಾ ಇದ್ದೀರಾ, ಯಾವುದೆಲ್ಲ ಅವ್ಯವಹಾರ ಪಡೀತಾ ಇದ್ದೀರಾ, ಈ ಒಂದು ಇದರ ಶ್ರೇಯೋಭಿವೃದ್ಧಿ ಸಂಘಟನೆ ಮುಖಾಂತರ ಗೌರವಾಧ್ಯಕ್ಷರಾಗಿದ್ದುಕೊಂಡು ಇವರು ನಡೆಸುತ್ತಿರುವಂಥ ಎಲ್ಲ ವಿಷಯಗಳನ್ನು ತನಿಖೆ ನಡೆಸಬೇಕೆಂದು ನಾವು ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಾವು ವಿನಂತಿಸ್ತಾ ಇದ್ದೇವೆ. ಬಿ.ಕೆ ಇಮ್ತಿಯಾಜ್ರವರನ್ನು ಅರೆಸ್ಟ್ ಆಗ್ತದೆ ಮೊನ್ನೆ. ಆ ಬಿ.ಕೆ ಇಮ್ತಿಯಾಜರ್ ಅವರು ಬೀದಿ ಬದಿ ನಿಂತು ಅಧಿಕಾರಿಗಳಿಗೆ ಮಾತಾಡುವಂಥ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರವರ ಹಿಂದೆ ಇರ್ತಾರೆ, ಅವರಿಗೆಲ್ಲ ರೀತಿಯ ಬೆಂಬಲ ಕೂಡ ಕೊಡ್ತಾರೆ. ಮಾತ್ರವಲ್ಲ, ನನ್ನ ಅಧಿಕೃತವಾದಂಥ Twitter ಹ್ಯಾಂಡಲ್ ಮುಖಾಂತರ ರಾಜ್ಯ ಸರ್ಕಾರಕ್ಕೂ, ಇಲ್ಲಿಯ ಶಾಸಕರಿಗೂ, UT ಖಾದರ್ಗೂ, MP Brijesh ಇವರಿಗೂ ಕೂಡ ನಾನು ಟ್ಯಾಗ್ ಮಾಡಿ ಹೇಳ್ತಾ ಇದ್ದೇನೆ, ಈ ಬಂಧನ ಅಕ್ರಮವಾಗಿದೆ, ಇದನ್ನು ಬಿಡುಗಡೆ ಮಾಡಬೇಕು, ಬೀದಿ ಬದಿ ವ್ಯಾಪಾರಸ್ಥರಿಗೆ ನೀವು ನ್ಯಾಯ ದೊರಕಿಸಿಕೊಡ್ಬೇಕೆಂದು ಸರ್ಕಾರದ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ನಮಗೆ ಸಂಕುಚಿತ ಮನೋಭಾವ ಇದ್ದರೆ ನಾವು ಯಾಕೆ ಈ ಬಿ.ಕೆ ಇಮ್ತಿಯಾಜ್ರವರ ಪರ ನಾವು ಮಾತಾಡಬೇಕು? ಬಿ.ಕೆ ಇಮ್ತಿಯಾಜ್ ನಮ್ಮನ್ನು ಆಹ್ವಾನಿಸಿ ನಮಗೆ ಅಧಿಕೃತವಾಗಿ ನಮಗೆ ಅಧ್ಯಕ್ಷರ ಮುಖಾಂತರ ವಾಹಿಸಿ ಕಳುಹಿಸಿ ಆನಂತರ ಅಲ್ಲಿ ಹೋದ ನಂತರ ನಮ್ಮನ್ನು ಅವಮಾನ ಮಾಡೋದಾದರೆ ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ಬೀದಿ ಬದಿ ವ್ಯಾಪಾರಸ್ಥರೊಂದಿಗೆ ನಮಗೆ ಹೇಳಲಿಕ್ಕಿರೋದು, ಖಂಡಿತವಾಗಿಯೂ ಇಂತಹ ನಾಲಾಯಕು, ಇಂತಹ ಸಂಕುಚಿತ ಮನೋಭಾವ ಇರುವಂತಹ, ವಿವೇಚನೆ ಇಲ್ಲದಂತಹ, ಸಂವೇದನಾಶೀಲತೆ ಇರುವಂತಹ ನಾಯಕರ ಹಿಂದೆ ಹೋಗುವುದಕ್ಕಿಂತ ನೀವು ನಿಮ್ಮ ದಡ ಸೇರಲು ನಿಮಗೆ ಸಾಧ್ಯ ಇಲ್ಲ. ನೀವು ನಿಮ್ಮ 3 ವರ್ಷದಿಂದ 667 ID ಕಾರ್ಡನ್ನು ಪಡೆಯಲು ನಿಮಗೆ ಸಾಧ್ಯವಾಗಿಲ್ಲ. ಯಾಕೆಂದರೆ ಇಂತಹ ನಾಲಾಯಕ ನಾಯಕರನ್ನು ಮುಂದಿಟ್ಟುಕೊಂಡಾಗಿದೆ. ಆದ್ದರಿಂದ ನಿಮ್ಮ ಏನು ಶ್ರೇಯೋಭಿವೃದ್ಧಿ ಸಂಘ ಇದೆ, ಅದಕ್ಕೆ ಒಳ್ಳೆಯ ಒಂದು ನಾಯಕರನ್ನು ನೀವು ಆರಿಸಿ ಕೊಡಿ. ಈ ಒಂದು ಬೀದಿ ಬದಿ ವ್ಯಾಪಾರಸ್ಥರ ಸಂಘದೊಂದಿಗೆ ಹಲವು ನಾಯಕರುಗಳು ಕೂಡ ಹೋರಾಟ ನಡೆಸುತ್ತಾ ಬಂದಿದ್ದಾರೆ. ಇವರನ್ನೆಲ್ಲ ಮೂಲೆ ಗುಂಪು ಮಾಡಿ ಇಮ್ತಿಯಾಜ್, ಬಿ.ಕೆ ಇಮ್ತಿಯಾಜ್ ಎಂಬವನು ಈಗ ಗೌರವಾಧ್ಯಕ್ಷ ಆಗಿದ್ದುಕೊಂಡು ಎಲ್ಲರನ್ನು ಮೂಲೆ ಗುಂಪು ಮಾಡಿ ಈಗ ಅವನು ಪಾರಮ್ಯ ಮೆರೆಯುತ್ತಾ ಇದ್ದಾನೆ. ಇದು ಹೆಚ್ಚು ಕಾಲ ಒಲೆಯಲ್ಲ. ನಿಮ್ಮ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ನಿಮ್ಮ ಅವ್ಯವಹಾರ, ನಿಮ್ಮ ಭ್ರಷ್ಟಾಚಾರ, ನಿಮ್ಮ ಲಾಬಿಗಳು ಒಂದೊಂದಾಗಿ ಇಂದು ನಾವು ಬಹಿರಂಗ ಮಾಡ್ತಾ ಇದ್ದೇವೆ. ಬೇರೆ ಬೇರೆ ನಮ್ಮನ್ನು ನೀವು ಕೋಮುವಾದಿ ನೀವು ಜರೆಯುವುದಾದರೆ, ನೀವು ದಕ್ಷಿಣ Kannada ಜಿಲ್ಲೆಯಲ್ಲಿ ರಾಜಕೀಯ ತೆವಲಿಗೋಸ್ಕರ, ರಾಜಕೀಯ ಅಧಿಕಾರಕ್ಕೋಸ್ಕರ ನೀವು ಹಪಹಪಿಸುವಂತಹ ನಿಮ್ಮ ತೆವಲು ರಾಜಕೀಯ ಅದನ್ನು ಬಂದ್ ಮಾಡಿ. ಯಾಕೆಂದರೆ ನಿಮ್ಮ ದಕ್ಷಿಣ Kannada ಜಿಲ್ಲೆಯಲ್ಲಿ ಒಂದೇ ಒಂದು ಪಂಚಾಯಿತಿ ಮೆಂಬರ್ ಕೂಡ ಗೆಲ್ಲಲು ನಿಮಗೆ ಸಾಧ್ಯ ಇಲ್ಲ. ಮಾತ್ರವಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ ಅಧಿಕಾರ ಇದ್ದರೂ ಕೂಡ ನಿಮ್ಮ ಈ ಮೊಂಡುತನದ, ನಿಮ್ಮ ಸೈದ್ಧಾಂತಿಕವಾಗಿ ನಿಲುವಿನ ಅದು ಕೂಡ ಇಲ್ಲದ ಆಗಿದೆ. ನಮ್ಮ ಸ್ಲೋಗನ್ ಆಗಿದೆ, ದುಡಿಯುವ ಕೈಗಳಿಗೆ ನ್ಯಾಯ ಎಂಬುದಾಗಿದೆ. ದುಡಿಯುವವರು ಯಾವ ರೀತಿ ಎಲ್ಲಿ ಬೇಕಾದರೂ ಅನ್ಯಾಯ ಆದರೂ ಕೂಡ ನಮ್ಮ ಧ್ವಜವಲ್ಲಿ ಹಾರಾಡುತ್ತದೆ. ನೀವು ನಮ್ಮ ಕೆಂಪು ಹಾಗೂ ಹಸಿರು ಮಿಶ್ರಿತ ಧ್ವಜವನ್ನು ಕಂಡು ಭಯಪಡುವುದಾದರೆ ನಮ್ಮ ಹೋರಾಟವನ್ನು ನೀವು ಇನ್ನಷ್ಟು ಭಯಪಟ್ಟಿರಬೇಕು. ನಿಮ್ಮ ಬಂಡವಾಳ ಬಯಲಾಗುತ್ತದೆ ಎಂದು ಹೇಳಿ ನಮ್ಮನ್ನು ನೀವು ಹತ್ತಿರಕ್ಕೆ ಸುಳಿಯಲಿಕ್ಕೂ ನೀವು ಬಿಡಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದೊಂದೇ ಒಂದನ್ನು ಬಣ್ಣವನ್ನು ನಾವು ಬಯಲು ಮಾಡುತ್ತಾ ಇದ್ದೇವೆ ಎಂದು ಹೇಳುತ್ತಾ, ಇವರು ನಮ್ಮನ್ನು ಆಹ್ವಾನಿಸಿ ನಮ್ಮನ್ನು ಯಾಕೆ ಅವಮಾನ ಪಡಿಸಿದ್ದು, ನಮ್ಮನ್ನು ಕೋಮುವಾದಿ ಅಂತ ಹೇಳಲಿಕ್ಕೆ ಇವರು ಯಾರು? BJP ಯವರೊಂದಿಗೆ ವ್ಯಾಪಾರದಲ್ಲಿ ವಹಿವಾಟುಗಳಲ್ಲಿ ಭಾಗಿದಾರರಾಗಿದ್ದು ಬಿ.ಕೆ ಇಮ್ತಿಯಾಜ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಬಹಿರಂಗಪಡಿಸ್ತಾ ಇದ್ದೇವೆ.